ಹೃದಯದ ಒಡತಿ ಅಧ್ಯಾಯ ಐವತ್ತಾರು. ಗ್ರಂಥ್ ವರ್ಕ್ ಫ್ರಮ್ ಹೋಮ್ ಮಾಡುತ್ತಿದ್ದರಿಂದ ಆಗಷ್ಟೇ ಲಾಗಿನ್ ಆಗಿ ವರ್ಕ್ ಮಾಡಲು ಕೂತಿದ್ದವ ಫೋನ್ ರಿಂಗಾದಾಗ ರಿಸೀವ್ ಮಾಡಿ ಕಿವಿಗಿರಿಸುತ್ತಾನೆ. ಸರಿ, ಈಗಲೇ ಬರ್ತೀನಿ ಎಂದವನ ಮುಖದಲ್ಲಿ ಏನೋ ಸಾಧಿಸಿದಂಥ ನಗುವಿತ್ತು. ತಡಮಾಡದೆ ಬೈಕ್ ಕೀ ಹಿಡಿದು ಹೊರಡಲು ಅನುವಾದವನನ್ನು ನಿಶುಳ ದನಿ ತಡೆದು ನಿಲ್ಲಿಸಿತ್ತು. ಇಲ್ಲಿ ನೋಡಿ, ನಿಮ್ಮನ್ನ ನೋಡುದ್ರೆ ಹೊರಗೆ ಹೋಗ್ತಿದ್ದೀರಾ ಅನ್ನಿಸುತ್ತೆ. ನಿಮ್ಮೊಂದಿಗೆ ನಾನು ಬರ್ಲಾ? ಹೊರಗೆ ಸ್ವಲ್ಪ ಕೆಲಸ ಇತ್ತು. ಬೇಡ, ಏನು ಕೆಲಸ ಹೇಳುದ್ರೆ ನಾನೇ ಮುಗಿಸಿಕೊಂಡು ಬರ್ತೀನಿ. ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಇಂಪಾರ್ಟೆಂಟ್, ಇವಾಗಲೇ ಬೇಕಿತ್ತು, ಎಮರ್ಜೆನ್ಸಿ ಎಂದವಳ ಸಂಕೋಚ ಅರಿತವ ನನಗೆ ಅರ್ಥ ಆಯ್ತು, ನನಗೂ ಒಬ್ಬಳು ತಂಗಿ ಇದ್ದಾಳೆ, ಎಲ್ಲ ಅರ್ಥ ಆಗುತ್ತೆ. ನೀನು ರೆಸ್ಟ್ ಮಾಡು, ಅದೇನು ಬರುವಾಗ ನಾನೇ ತರ್ತೀನಿ ಎಂದವ ಹೊರಡುವ ಅವಸರದಲ್ಲಿದ್ದ. ಇಲ್ಲ, ಅದೆಲ್ಲ ನೀವು ತರೋದು ಬೇಡ, ನಾನೇ ತಗೊಂತೀನಿ, ನೀವು ಕರೆದುಕೊಂಡು ಹೋಗಿ ಅದೇ ಮೊಂಡುವಾದ ಅವಳದು. ಅವಳತ್ತ ತೀಕ್ಷ್ಣವಾಗಿ ನೋಡಿದವ ಮೆಡಿಕಲ್ ಶಾಪಲ್ಲಿ ಸೇಲ್ಸ್ ಬಾಯ್ ತೆಗೆದುಕೊಟ್ರೆ ಸರಿ ಇರುತ್ತೆ, ಆದರೆ ನಾನು ತರೋ ಹಾಗಿಲ್ಲ ಅಲ್ವಾ? ಛ್, ಯಾಕೆ ಹೀಗೆ ಹಠ ಮಾಡ್ತಿದ್ದೀರಾ, ಅಲ್ಲಿ ಬೇರೆ ಆಪ್ಷನ್ ಇರಲ್ಲ. ಇಲ್ಲೂ ನಿಂಗೆ ಬೇರೆ ಆಪ್ಷನ್ ಇಲ್ಲ. ಅಂದರೆ ನಾನು ಕರೆದುಕೊಂಡು ಹೋಗ್ತಿಲ್ಲ ಅಷ್ಟೆ. ಹಠ ಮಾಡ್ತಿರೋದು ನೀನು. ಡೋರ್ ಕ್ಲೋಸ್ ಮಾಡ್ಕೊ ಎಂದವ ಬೈಕ್ ಏರಿ ಹೊರಟೇ ಹೋಗಿದ್ದ. ನಿಶುಳಿಗೆ ಬೇಸರವಾಗಿತ್ತು. ತಾನು ಅಷ್ಟು ಕೇಳಿಕೊಂಡರೂ ಕರೆದುಕೊಂಡು ಹೋಗದೆ ಹೋದನಲ್ಲ. ತನಗೂ ಸಿಟಿ ಗೊತ್ತು. ಆದರೆ ಚೋಟು ಪಿಜಿಯಲ್ಲಿದ್ದಾಳೆ, ಅದಕ್ಕೇನಂತೆ, ಆಟೋದಲ್ಲಿ ಹೋದರಾಯಿತು. ರೂಮಿಗೆ ಓಡಿ ಪರ್ಸ್ ಹಾಗೆ ಫೋನ್ ಹಿಡಿದು ಬಂದವಳು ಡೋರ್ ಲಾಕ್ ಮಾಡಿಕೊಂಡು ನಡೆದಿದ್ದಳು. ಗ್ರಂಥ್ ಅವಸರವಾಗಿ ಫೋನಿನಲ್ಲಿ ಹೇಳಿದ ಅಡ್ರೆಸ್ಗೆ ಬಂದವ ತನಗಾಗಿ ಕಾಯುತ್ತಿದ್ದವರನ್ನು ಅಲ್ಲೇ ಇರುವುದನ್ನು ಕಂಡು ನಿಟ್ಟುಸಿರು ಬಿಟ್ಟಿದ್ದ. ಹಿಂದಿನಿಂದ ನಡೆದವ ಅಕ್ಕ. ಎಂದಿದ್ದ. ಆಕೆ ತಿರುಗಿ ನೋಡಿದವಳು ಸೆರಗಿನಿಂದ ಹಣೆಯನ್ನು ಒತ್ತಿಕೊಳ್ಳುತ್ತಾ ಹೀಗೆ ಬಂದು ಭೇಟಿಯಾಗೋಕೆ ಶಾನೆ ದಿಗಿಲಾಗತೈತೆ, ಆದ್ರೆ ಏನೂ ಮಾಡುವಂಗಿಲ್ಲ, ನೀ ಹೇಳ್ದಾಗೆ ತುಸು ಧೈರ್ಯ ಮಾಡ್ಬೇಕು ಅಷ್ಟೇಯ. ಸರಿ, ಅದೇನೋ ರೆಕಾರ್ಡರ್ ಕೊಡ್ತೀನಿ ಅಂದಿದ್ಯಲ್ಲ, ಹಂಗೆ ಕ್ಯಾಮರಾನುವೆ ಬೇಗ ಕೊಡು. ಕೊಡ್ತೀನಿ ಅಕ್ಕ, ಅದಕ್ಕೂ ಮೊದಲು ನಿಮ್ಮ ಮೇಲೆ ಅವನಿಗೆ ಅನುಮಾನ ಬಂದಿಲ್ಲ ಅಲ್ವಾ? ಮುಂದಿನ ವಾರದಷ್ಟರಲ್ಲಿ ನೀವು ನನ್ನ ಕೆಲಸ ಮುಗಿಸಿಕೊಟ್ಟಿರಬೇಕು. ಆಗ ಮಾತ್ರ ನಾನು ಮುಂದಿನ ಸ್ಟೆಪ್ ತಗೊಳ್ಳೋಕೆ ಸಾಧ್ಯ ಆಗೋದು. ಆಗುತ್ತೆ ಅಲ್ವಾ? ಪ್ರಯತ್ನ ಪಡ್ತೀವ್ನಿ, ಆಗೇ ಆಗುತ್ತೆ ಅಂತ ಭರವಸೆ ಕೊಡಲಾರೆ. ಸ್ವಲ್ಪ ಅನುಮಾನ ಬಂದ್ರೂ ನನ್ನ ಕತ್ತನ್ನೇ ಕತ್ತರಿಸೋಕೆ ಹೇಸೋದಿಲ್ಲ ಆ ಮನುಷ್ಯ. ಇನ್ನೇನು ಗ್ರಂಥ್ ತನ್ನ ಬಳಿಯಿದ್ದ ಮೈಕ್ರೋಫೋನ್ ಹಾಗೆ ಚಿಕ್ಕ ಕ್ಯಾಮರಾ ಅವಳ ಕೈಗೆ ಹಸ್ತಾಂತರಿಸಬೇಕು. ಅಷ್ಟರಲ್ಲಿ ಅವಳ ಮುಡಿಯನ್ನು ಯಾರೋ ಹಿಂದಿನಿಂದ ಎಳೆದ ರಭಸಕ್ಕೆ ನೋವಿನಿಂದ ಚೀರಿದ್ದಳು. ಎಷ್ಟು ದಿನದಿಂದ ನಡೆಸ್ತಿದ್ದೀಯೇ ಇಂಥ ಕಳ್ಳ ವ್ಯವಹಾರನ? ಆಸ್ಪತ್ರೆಗೆ ಹೋಗ್ತೀನಿ ಅಂತ ಯೋಳಿ ಯೋಳಿನೇ ಇಲ್ಲೂ ಒಬ್ಬ ನೋಡಿಕೊಂಡಿದ್ದೀಯಲ್ಲ, ನೀನೇನು ಸಾಮಾನ್ಯ ಅಲ್ಲ ಕಣ್ಬಿಡು ಎಂದವ ಕಣ್ಣು ಕೆಂಪು ಮಾಡಿಕೊಂಡು ಅವಳನ್ನ ಅಲ್ಲೇ ಕೊಂದಾಕುವಂತೆ ನೋಡುತ್ತಿದ್ದ. ಇಲ್ಲ ರೀ, ಬುಟ್ಬುಡಿ, ನಂಗೆ ಅಡ್ರೆಸ್ ಮರೆತೋಯ್ತು ಅಂತೇಳಿ ಕೇಳ್ತಿದ್ದೆ, ನೀವು ತಿಳ್ಕೊಂಡಾಗೆ ನಾನೇನು ತಪ್ಪು ಮಾಡಿಲ್ಲ ಎಂದವಳ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ಗ್ರಂಥ್ ತನ್ನ ಕೆಲಸ ಕರೆಸಿಕೊಂಡು ಆಕೆ ನೋವು ತಿನ್ನುವುದನ್ನು ಸಹಿಸದಾದ. ಆದರೆ ಸ್ವಲ್ಪ ದುಡುಕಿದರೂ ಕೆಲಸ ಕೆಡುವುದು ನಿಶ್ಚಿತ. ಹೌದು ಸರ್, ಈಕೆ ಹೇಳ್ತಿರೋದು ನಿಜ, ಅಕ್ಕನ್ನ ಬಿಟ್ಟುಬಿಡಿ. ನೀನು ಯಾವನ್ಲಾ ಬೇವರ್ಸಿ, ನನ್ನ ಹೆಂಡ್ತೀನ ಬುಡು ಅಂತ ನಂಗೆ ಹೇಳೋಕೆ ಎಂದವ ಅಬ್ಬರಿಸಿದ್ದ. ಅಷ್ಟಕ್ಕೂ ಗ್ರಂಥ್ ಅಕ್ಕ ಎಂದಾಗ ಚೂರು ತಣ್ಣಗಾಗಿದ್ದ. ಇವ್ಳಿಗೆ ಅಡ್ರೆಸ್ ಕೇಳೋಕೆ ನೀನೇಯ ಸಿಕ್ಕುದ್ದು, ಈಟೊಂದು ಹೆಣ್ಣೈಕ್ಳು ಓಡಾಡ್ತಿಲ್ವೇ, ನಿಮ್ಮಿಬ್ಬರ ನಸುಗುನ್ಯ ಆಟವ ನನಗ್ ಗೊತ್ತಿಲ್ವೇ, ಅಲ್ಲಲೇ ಚಿಣಿಮಿಣಿ, ಹೋದ್ವಾರನೂ ಆಸ್ಪತ್ರೆ ಅಂತೇಳಿ ಬಂದದ್ದು ಇವ್ನನ್ನ ನೋಡೋಕೆಯಾ, ಓ ಬಾಳ ಜೋರಾಗೆ ನಡೀತಿರಂಗದೆ, ಹೂಂ ಈ ಹೈದನೂ ಕಟ್ಟುಮಸ್ತಾಗೆ ಅವ್ನೆ ನನ್ಗಿನ್ನ. ಎಂದವ ತನ್ನ ಅರಕು ನಾಲಿಗೆಯ ಹರಿಬಿಟ್ಟಿದ್ದ. ಆಕೆ ಅಸಹ್ಯದಿಂದ ಕಿವಿ ಮುಚ್ಚಿಕೊಂಡರೆ ಗ್ರಂಥ್ ಕೋಪಕ್ಕೆ ಕಣ್ಣು ಕೆಂಪಗೆ ಮಾಡಿಕೊಂಡವ ಆದದ್ದು ಆಗಲಿ ಎಂದು ಒಂದು ಹೆಜ್ಜೆ ಮುಂದಿಟ್ಟಿದ್ದ. ಅಷ್ಟರಲ್ಲಿ ಅದೆಲ್ಲಿ ಇದ್ದಳೋ ನಿಶು, ನೀವಿಲ್ಲಿ ಇದ್ದೀರಾ ಎನ್ನುತ್ತಾ ಅವನತ್ತ ಬಂದಿದ್ದಳು. ಈಗಂತೂ ಗ್ರಂಥ್ ಸಿಟ್ಟು ತಾರಕಕ್ಕೆ ಏರಿತ್ತು. ನೀನು ಯಾಕೆ ಇಲ್ಲಿಗೆ ಬಂದೆ, ನಿನ್ನ ಬಾ ಅಂತ ಕರೆದವರು ಯಾರು, ನೀವು ಕರೆದುಕೊಂಡು ಬರಲಿಲ್ಲ ಅಂದ್ರೆ ನಂಗೇನ್ ಬರೋದಕ್ಕೊತ್ತಿಲ್ವಾ, ಈಗಾದ್ರೂ ಮನೆಗೆ ಕರೆದುಕೊಂಡು ಹೋಗ್ತೀರೋ ಇಲ್ಲ ಆಟೋದಲ್ಲಿ ಬರಲೋ. ಇವರನ್ನೇ ನೋಡುತ್ತಿದ್ದ ಆ ವ್ಯಕ್ತಿ ಓ ಏನ್ಲಾ ಈಕಿ ನಿನ್ ಹೆಂಡ್ರಾ, ಏನೇ ಹೇಳು ಈ ಪಾಟಿ ಸುಂದ್ರವಾಗವ್ಳೆ, ಇಂಥವಳು ಬ್ಯಾಸರ ಆಗಿ ನನ್ನ ಹೆಂಡ್ತೀನ ಹುಡುಕಿ ಬಂದಿದ್ಯಾ. ಮೃಷ್ಟಾನ್ನ ಭೋಜನ ಬೇಸರ ಆಗೋದಕ್ಕೆ ಆದ್ರೂ ಹೇಗ್ಲಾ ಸಾಧ್ಯ ಎಂದವ ನಿಶುಳನ್ನೇ ಕೆಟ್ಟದಾಗಿ ಅಡಿಯಿಂದ ಮುಡಿಯವರೆಗೂ ನೋಡಿದವ ನಾಲಿಗೆಯಿಂದ ತುಟಿಯನ್ನು ಸವರಿಕೊಂಡಿದ್ದ. ನಿಶು ಗ್ರಂಥ್ ಹಿಂದೆ ಬೆಕ್ಕಿನ ಮರಿಯಂತೆ ಹವಿತಿದ್ದಳು. ಈಗ ಆಗಿದ್ದಾಗೋಯ್ತು ಬುಟಾಕು, ನೀನು ನನ್ನ ಹೆಂಡ್ರು ಅದೆಷ್ಟು ಸಾರಿನಾರ ಕಳ್ಳ ಸಂಬಂಧ ಮಾಡ್ಕೊಂಡಿರ್ಲಿ, ಒಂದೇ ಒಂದ್ಸಾರಿ, ಏನೇಳು ಒಂದೇ ಒಂದ್ಸಾರಿ ಅಷ್ಟೆ ಎಂದವನ ಮಾತಿಗೆ ಇಷ್ಟೊತ್ತು ತಡೆದಿದ್ದ ಕೋಪವನ್ನೆಲ್ಲ ಒಟ್ಟುಗೂಡಿಸಿ ಕಣ್ಣು ಮುಚ್ಚಿ ತೆರೆದವ ಕಾಲಿನಿಂದ ಝಾಡಿಸಿ ಒದ್ದಿದ್ದ. ಎದುರಿಗಿದ್ದ ವ್ಯಕ್ತಿ ಮಾರು ದೂರ ಹೋಗಿ ಬಿದ್ದಿದ್ದವ. ಸುಧಾರಿಸಿಕೊಂಡು ಏಳುವ ಮುನ್ನ ಅವನ ಎರಡೂ ಕಪಾಳಕ್ಕೆ ಬಾರಿಸಿದವ ಏನೋ ಅಂದೆ ಲೋಫರ್, ಇನ್ನೊಂದ್ಸಾರಿ ಹೇಳು ನೋಡೋಣ, ನರ ಕತ್ತರಿಸಿ ಬಿಡ್ತೀನಿ, ಏನೇಳು ನರ ಕತ್ತರಿಸಿ ನಿನ್ನ ಗಂಡಸು ಅನ್ನೋ ಅಹಂಗೆ ಬೆಂಕಿ ಇಟ್ಬಿಡ್ತೀನಿ. ಆ ವ್ಯಕ್ತಿ ಹೊಟ್ಟೆ ಹಿಡಿದು ಮೇಲೆದ್ದವ ಏನೋ ಭಾರಿ ಹಾರಾಡ್ತಿದ್ದೀಯಾ, ಒಬ್ಬನೇ ಇದ್ದೀನಿ ಅಂತ ಪೌರುಷ ತೋರಿಸೋಕೆ ಬರ್ತಿದ್ದೀಯಾ, ನಾನೆಂಥ ರಾಕ್ಷಸ ಅನ್ನೋದು ನಿಂಗಿನ್ನೂ ಅಂದಾಜು ಇಲ್ಲ, ತಪ್ಪು ಮಾಡಿಬಿಟ್ಟೆ ಕಲಾ, ನನ್ನ ಮೇಲೆ ಕೈ ಮಾಡಿ ದೊಡ್ಡ ತಪ್ಪು ಮಾಡ್ದೆ, ಈಗ ಹೇಳ್ತೀನಿ ಕೇಳು, ನೀ ಆ ಹುಡುಗಿನ ಪಾತಾಳದಲ್ಲೇ ಅಡಗಿಸಿದ್ರೂ ಹುಡುಕಿ ಹೊತ್ತುಕೊಂಡು ಹೋಗಿ ನಲುಗಿಸದೆ ಹೋದ್ರೆ ನಾನು ಗಂಡಸೇ ಅಲ್ಲ ತಿಳ್ಕೊ ಎಂದವ ತನ್ನ ಹೆಂಡತಿಯ ಕೈ ಹಿಡಿದು ನಾಯಿಯಂತೆ ದರದರ ಎಳೆದುಕೊಂಡು ಹೋಗಿದ್ದ.
ಆಕೆ ಹೋಗುವ ಮುನ್ನ ಗ್ರಂಥ್ ಕೈಯಲ್ಲಿದ್ದ ವಸ್ತುಗಳನ್ನು ಕಿತ್ತುಕೊಂಡು ಸೆರಗಿನಲ್ಲಿ ಅಡಗಿಸುತ್ತಾ ಹೋಗುವುದ ಮರೆಯಲಿಲ್ಲ. ಗ್ರಂಥ್ ಗರಬಡಿದವನಂತೆ ನಿಂತಿದ್ದ. ತನ್ನ ತಪ್ಪಿನ ಅರಿವಾಗಿತ್ತು. ಪ್ರತಿ ಕ್ಷಣ ಅವನ ಮೇಲಿನ ಭಯದಿಂದ ನಿಶುಳನ್ನು ಕಾಪಾಡಲು ಸಾಧ್ಯವೇ? ಎಲ್ಲ ಆಗಿದ್ದು ಇವಳಿಂದಾನೆ. ಅವನ ಕೋಪ ನಿಶುಳ ಮೇಲೆ ತಿರುಗಿತ್ತು. ಅವಳ ಕೈ ಹಿಡಿದು ಬೈಕಿಗೆ ಹತ್ತಿಸಿಕೊಂಡವ ಮನೆಯ ಮುಂದೆ ಬೈಕ್ ನಿಲ್ಲಿಸಿ ಅವಳ ಕೈ ಹಿಡಿದು ಒಳಗೆ ಎಳೆದುಕೊಂಡು ಬಂದು ಅವಳ ಕೆನ್ನೆಗೆ ಬೀಸಿ ಹೊಡೆದಿದ್ದ. ಅವನ ಹೊಡೆತದ ರಭಸಕ್ಕೆ ತಲೆ ಸುತ್ತಿದಂತಾಗಿ ಕುಸಿದು ಕೂತವಳಿಗೆ ಅರಿವಾಗಿತ್ತು ತಾನು ಆ ಮನುಷ್ಯನ ಎದುರು ಬಂದದ್ದಕ್ಕೆ ಈ ಹೊಡೆತ ಎಂದು. ಅವನ್ಯಾರೋ ಬಾಯಿಗೆ ಬಂದಂತೆ ಮಾತಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡ್ತಿದ್ದೀರಲ್ಲ, ನಿಮಗೆ ಸರಿ ಅನ್ನಿಸುತ್ತಾ? ಧೈರ್ಯ ಮಾಡಿ ಪ್ರಶ್ನಿಸಿದ್ದಳು. ಕಣ್ಣಿನಲ್ಲೇ ಬೆಂಕಿ ಉಗುಳುತ್ತಿದ್ದವ ಅವನು ಯಾರಂತ ಗೊತ್ತೇನೆ ನಿನಗೆ? ಅವನ ನೆಟ್ವರ್ಕ್ ಎಲ್ಲಿವರೆಗೂ ಇದೆ ಅನ್ನೋದು ನಿನಗೆ ಗೊತ್ತಾ? ಹೋಗಿ ಹೋಗಿ ಅವನ ಮುಂದೆ ಕಾಣಿಸಿಕೊಂಡಿದ್ದೀಯಲ್ಲ, ಇನ್ನು ಮುಂದೆ ನಿಂಗೆ ಸೆಕ್ಯೂರಿಟಿ ಕೆಲಸ ಮಾಡ್ಬೇಕಾ ನಾನು, ಹಾಂ? ತಲೆ ಹಿಡಿದು ಕೂತವ ಕೋಪದಿಂದ ಮತ್ತೆ ಅವಳತ್ತ ನೋಡಿ ಅವನು ಯಾರು ಗೊತ್ತಾ? ನಿನ್ನ ತಂದೆ ತಾಯಿ ಕೊಂದ ಪಾಪಿ ನರಸಿಂಹ. ಹೆಸರು ಕೇಳಿದ್ದೀಯಲ್ಲ, ಅವನೇ ಇವನು. ಮೊದಲೇ ಗ್ರಂಥ್ ಕೋಪಕ್ಕೆ ನಡುಗುತ್ತಿದ್ದವಳು ಈಗಂತೂ ನರಸಿಂಹ ಹೆಸರು ಕೇಳಿ ಬೆವೆತು ಹೋಗಿದ್ದಳು. ಮುಂದುವರೆಯುವುದು. ಹೌದು, ಅಲ್ಲಿ ಇದ್ದದ್ದು ಸುಗುಣ ಹಾಗೆ ನರಸಿಂಹ.